ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. So ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಿಮಗೆ ನೆಕ್ಸ್ಟ್ ಬ್ಲೆಸ್ಸಿಂಗ್ಸ್ ಏನು ಬರ್ತಾಯಿದೆ ನಿಮ್ಮ ಜೀವನದಲ್ಲಿ ಅನ್ನೋ ಅಂತ ನಾನು ನೋಡೋಕ್ಕೆ ಇಷ್ಟಪಡ್ತೀನಿ. So that's the topic for this reading. I hope ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ನನ್ನ ವಾಟ್ಸಪ್ ಚಾನಲ್ ಜಾಯ್ನ್ ಆಗೋಕ್ಕೆ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಪರ್ಸ್ನಲ್ ರೀಡಿಂಗ್ ಬೇಕು ಅಂತಂದರೆ ಕಂಪ್ಲೀಟ್ ಡೀಟೇಲ್ಸ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಆ್ಯಂಡ್ ನನ್ನ ಕನ್ನಡ ಕುಕ್ಕಿಂಗ್ ಚಾನಲ್ ನಾನು ಓಪನ್ ಮಾಡಿದ್ದೀನಿ ರೀಸೆಂಟಾಗಿ, ಅದನ್ನು ಸಬ್ಸ್ಕ್ರೈಬ್ ಮಾಡಬೇಕು ಅಂತಂದರೆ ಅದಕ್ಕೂ ಕೂಡ ಲಿಂಕ್ ಕೊಟ್ಟಿದ್ದೀನಿ. ಆ್ಯಂಡ್ ಯಾರ್ಯಾರಿಗೆಲ್ಲ ದುಡ್ಡು ಕೊಟ್ಟು ರೀಡಿಂಗ್ ತೊಗೊಳಕ್ಕಾಗಲ್ಲ ಅವರಿಗೆಲ್ಲರೂ ಅವ್ರಿಗೆಲ್ಲರಿಗೂ ನಾನು ಲೈಕ್ ಫ್ರೀ ರೀಡಿಂಗ್ಸ್ ಮಾಡ್ತೀನಿ ಇನ್ my another channel. ಅದರದ್ದು ಕೂಡ ಲಿಂಕ್ ಕೊಟ್ಟಿದ್ದೀನಿ ಗೈಸ್. ನಿಮಗೆ ಪ್ರತಿಯೊಂದ್ರದ್ದು ಲಿಂಕ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಮೆನ್ಷನ್ ಕೂಡ ಮಾಡಿದ್ದೀನಿ ಯಾವ್ಯಾವ್ದ್ರದ್ದು ಲಿಂಕ್ ಏನೇನು ಅಂತ. So yeah, this is a timeless general reading. ಪ್ರತಿಯೊಬ್ಬರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾರ್ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವರವರೆಲ್ಲ ತೊಗೊಳ್ಳಿ, ಯಾರ್ಯಾರಿಗೆಲ್ಲ ರೆಸೊನೇಟ್ ಆಗಲ್ಲ ಅವರೆಲ್ಲ ಬೇರೆಯವ್ರಿಗೆ ಬಿಡಿ, ನೆಗೆಟಿವಿಟಿ ಸ್ಪ್ರೆಡ್ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತಾ let's start our reading. So universe, please tell me ನನ್ನ ವ್ಯೂವರ್ಸ್ಗೆ ಏನೆಲ್ಲ. ನಾನು ಇದನ್ನು ಕ್ಲಾರಿಫೈ ಮಾಡೋಕ್ಕೆ ಹೋಗಲ್ಲ, ಜಸ್ಟ್ ಇದೊಂದು ಸಿಂಗಲ್ ಕಾರ್ಡಲ್ಲಿ ನಾನು ನಿಮಗೆ ಸಿಂಗಲ್ ಡೆಕ್ಕಲ್ಲಿ ನಾನು ನಿಮ್ಗೆ ಆನ್ಸರ್ ಹೇಳ್ತೀನಿ, ಓಕೆನಾ? ಸೊ ಪ್ಲೀಸ್ ಹೇಳಿ ನನ್ನ ವ್ಯೂವರ್ಗೆ ಏನು ಬ್ಲೆಸ್ಸಿಂಗ್ಸ್ ಕೊಡ್ತಾ ಇದ್ದೀರಾ, ಏನು ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ಅವ್ರಿಗೆ? ಹುಣ್ಣಿಮೆ ಬೇರೆ ಬರ್ತಾ ಇದೆ, ಸೊ ಏನು ಎನರ್ಜೀಸ್ ಇದೆ ಅವ್ರದ್ದು, ಏನು ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ? What are the blessings? Okay, ಹ್ಞೂ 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 ಓಕೆ. ಸೊ ಯಾ, ಸೊ ಇಲ್ಲಿ ತುಂಬ ಜನಕ್ಕೆ ಕರಿಯರ್ ರಿಲೇಟೆಡ್ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ. ಯಾರ್ಯಾರೆಲ್ಲ ತುಂಬ ಸ್ಟ್ರಗಲ್ ಮಾಡ್ತಿದ್ರಿ ನಿಮ್ಮ ಕರಿಯರ್ನಲ್ಲಿ, ತುಂಬಾ ಪ್ರಾಬ್ಲಮ್ ಆಗಿತ್ತು, ಅವರಿಗೆಲ್ಲ ಇಲ್ಲೊಂದು ಒಳ್ಳೆ ಬಿಸ್ನೆಸ್ ಆಪರ್ಚುನಿಟಿ ಬರ್ತಾ ಇದೆ. ತುಂಬ ಜನ ಇಲ್ಲಿ ಬಿಸ್ನೆಸ್ ಮಾಡಬೇಕು ಅಂತ ಟ್ರೈ ಮಾಡ್ತಾರೆ, ಸ್ಪೆಷಲಿ ಮೆನ್ here. ಯಾರ್ಯಾರೆಲ್ಲ ಮೆನ್ ಇದ್ದೀರಾ, ನೀವು ಒಂದು ಬಿಸ್ನೆಸ್ಗೆ ಕೈ ಹಾಕಬೇಕು ಅಂತೀರಾ, ಇಲ್ಲಿ ತುಂಬ ಜನ ಟ್ರಾವೆಲಿಂಗ್ ಕೂಡ ಮಾಡ್ತಾ ಇದ್ದಾರೆ. ಟ್ರಾವೆಲಿಂಗ್ ಆಪರ್ಚುನಿಟೀಸ್ ಬರ್ತಾ ಇದೆ, ಫಿನಾನ್ಷಿಯಲ್ ಸ್ಟೆಬಿಲಿಟಿ ಬರ್ತಾ ಇದೆ ತುಂಬ ಜನಕ್ಕೆ. ಆ್ಯಂಡ್ ನಿಮಗೆ ಇವಾಗ ಯಾರ್ಯಾರೆಲ್ಲ ಕರ್ಮ ಸಿಗಬೇಕು ನಿಮ್ಮ ಪಾರ್ಟ್ನರ್ಗೆ ಅಂತ ವೇಟ್ ಮಾಡ್ತಿದ್ರೆ, ಅಥವಾ ನಿಮ್ಮ ಜೀವನದಲ್ಲಿ ಇಂಜಸ್ಟಿಸ್ ಆಗಿತ್ತು, ನಿಮ್ಮ ಪಾರ್ಟ್ನರ್ ಇಂದ ಅಲ್ದಲ್ಲೇ ಬೇರೆ ಇನ್ಯಾರಿಂದನೂ ನಿಮಗೆ ಅನ್ಯಾಯ ಆಗಿತ್ತು, ದುಡ್ಡು ತೊಗೊಂಡು ಓಡೋಗಿದ್ರು, ಮೋಸ ಮಾಡಿದ್ರು, ಆ್ಯಂಡ್ ಬೇರೆ ಇನ್ಯಾವ ಥರ ನಿಮಗೆ ಇಂಜಸ್ಟಿಸ್ ಆಗಿತ್ತಲ್ಲ, ಸೊ ಅದಕ್ಕೆ ಇವಾಗ ನಿಮಗೊಂದು ತಕ್ಕವಾದ ನ್ಯಾಯ ಸಿಗ್ತಾ ಇದೆ. ಆ್ಯಂಡ್ ಯಾರ್ಯಾರೆಲ್ಲ ನಿಮಗೆ ತುಂಬಾ ಹಿಂಸೆ ಮಾಡ್ತಿರೋ, ತುಂಬಾ ಕಿರಿಕ್ ಮಾಡ್ತಿರೋ ನಿಮ್ಮ ವರ್ಕ್ ಲೈಫಲ್ಲಿ, ನಿಮ್ಮ ಕೊಲೀಗ್ಸ್ ಆಗಿರ್ಬೋದು, ನಿಮ್ಮ ಟೀಮ್ಮೇಟ್ಸ್ ಆಗಿರ್ಬೋದು, ಯಾರ್ಯಾರೆಲ್ಲ ತುಂಬ ಪ್ರಾಬ್ಲಮ್ ಮಾಡ್ತಿರೋ ಅವರಿಂದ ನಿಮಗೆ ಮುಕ್ತಿ ಸಿಗ್ತಾ ಇದೆ, ಓಕೆನಾ?
ಸೊ ಯಾ ಇಲ್ಲಿ ತುಂಬಾ ಪ್ಯಾಷನ್ ಆಗಿ ವರ್ಕ್ ಮಾಡ್ತಿರೋ ಥರ, ತುಂಬಾ ಪ್ಯಾಷನೇಟ್ ಆಗಿ ನೀವು ನಿಮ್ಮ ಕೆಲಸವನ್ನು ಮಾಡ್ತಿರೋ ಥರ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಗ್ರೋತ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಪಾಸಿಟಿವಿಟಿಯಿಂದ ತುಂಬ ಮುನ್ನುಗ್ತಾ ಇದ್ದಾರೆ. ಎಲ್ಲರೂ ಸ್ಟೇಬಲ್ ಆಗಿರಬೇಕು. ನನಗೆ ತೀರಾ ಅತಿ ಹೆಚ್ಚು ಆಸೆನೂ ಬೇಡ, ತೀರಾ ಕಡಿಮೆನೂ ಬೇಡ. ಕೆಲವೊಬ್ರಿಗಿರುತ್ತೆ ಯಾರು ಕತ್ತಲ್ಲ ಮೋರು ಕೀಳಿಲ್ಲ ಅಂತ, ಅಂಥವ್ರಿಗೆ ಇವಾಗ ಒಂದು ಸ್ಟೆಬಿಲಿಟಿ ಅನ್ನೋದು ಬರ್ತಾ ಇದೆ, ಒಂದು ಸ್ಟೇಬಲ್ ಲೈಫ್ ಸಿಗ್ತಾ ಇದೆ. ಎಲ್ಲೋ ಒಂದು ಕಡೆ ನೀವು ಬಿಸ್ನೆಸ್ ಆಲ್ರೆಡಿ ಸ್ಟಾರ್ಟ್ ಮಾಡಿದರೆ ನಿಮ್ಮ ಬಿಸ್ನೆಸ್ಸಲ್ಲಿ ಒಂದು ಚಿಗುರು ಹೊಡಿತಾ ಇದೆ, ತುಂಬಾ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಸೊ ತುಂಬ ಜನ ನಾವು ತಿಳ್ಕೊಂಡಿದ್ದೀರ, ಲೈಕ್ ರೆಡಿ ಆಗಿದ್ದೀರಾ ಬಿಸ್ನೆಸ್ ಮಾಡೋಕ್ಕೆ, ತಿಳ್ಕೊಂಡಿದ್ದೀರಲ್ಲ, ಸಾರಿ ತಪ್ಪು ಮಾಡಿದೆ, ಸ್ಟಾರ್ಟ್ ಮಾಡಿದೆ. ತುಂಬ ಜನ ಬಿಸ್ನೆಸ್ ಮಾಡೋಕ್ಕೆ ಪ್ರಿಪೇರ್ ಆಗಿದ್ದೀರಾ, ಫೈನಾನ್ಸ್ ಎಲ್ಲ ಇಟ್ಕೊಂಡು, ಇಲ್ಲ ಎಲ್ಲಿಂದನೋ ಒಂದು ಕಡೆ ಅಡ್ಜಸ್ಟ್ ಮಾಡಿಕೊಂಡು, ಎಷ್ಟೇ ನೆಗೆಟಿವಿಟಿ ಬಂದ್ರೂ ಅದನ್ನು ಪಾಸಿಟಿವಿಟಿಯಿಂದ ಬ್ಯಾಲೆನ್ಸ್ ಮಾಡ್ತಾ, ಒಂದು ನಿಮ್ಮ ಒಂದು ಖುಷಿ ಮುಖದಿಂದ, ನಿಮ್ಮ ಒಂದು ನಗು ಮುಖದಿಂದ ಪ್ರತಿಯೊಂದನ್ನು ನೀವು ಅದನ್ನ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ನಿಮ್ಮ ಥ್ರೋನಲ್ಲಿ ನೀವು ಕೂರಬೇಕು ಅಂತ ಇದ್ದೀರಾ. ನಿಮ್ಮ ಆ ಸೆಲ್ಫ್ಲೆಸ್ನೆಸ್ನ ಬಿಟ್ಬಿಟ್ಟಿದ್ದೀರಾ. ಇವಾಗ ಕಂಪ್ಲೀಟ್ಲಿ ಸೆಲ್ಫ್ಲೆಸ್ನೆಸ್ ತುಂಬಾ ಇದೆ, ತುಂಬ ಸೆಲ್ಫ್ಲೆಸ್ ಆಗಿ ಕ ವರ್ಕ್ ಮಾಡ್ತೀರಾ, ಕಷ್ಟಪಟ್ಟು ದುಡಿತಾ ಇದ್ದೀರಾ. ಆ್ಯಂಡ್ ಇಲ್ಲಿ ತುಂಬ ಜನಕ್ಕೆ ಪ್ರಮೋಷನ್ ಸಿಗ್ತಾ ಇದೆ, ಆಯಿತಾ. ಯಾರೆಲ್ಲ ತುಂಬ ಪ್ಯಾಷನೇಟ್ ವರ್ಕ್ ಆಗಿ ವರ್ಕ್ ಮಾಡಿದ್ರಿ, ಯಾರ್ಯಾರೆಲ್ಲ ತುಂಬ ಕರಿಯರ್ ಫೋಕಸ್ ಆಗಿದ್ರೆ ಅವ್ರಿಗೊಂದು ಪ್ರಮೋಷನ್ ಸಿಗ್ತಾ ಇದೆ ಇಲ್ಲಿ ತುಂಬ ಜನಕ್ಕೆ. ಆ್ಯಂಡ್ ಯಾ ಪ್ರಮೋಷನ್ ನನಗೆ ತುಂಬ ಜನ ಕಾಣಿಸ್ತಾ ಇದೆ. ಇಲ್ಲ ನಿಮ್ಮ ಟೀಮಿಂದ ಇನ್ನೊಂದು ಟೀಮ್ಗೆ ಟ್ರಾನ್ಸ್ಫರ್, ಒಂದು ಒಂದು ಒಳ್ಳೆ ಸ್ಟೇಜಿಗೆ ಹೋಗ್ತಾ ಇದ್ದೀರಾ. ಇಲ್ಲಿ ತುಂಬ ಜನಕ್ಕೆ ಬಿಸ್ನೆಸ್ ಟ್ರಿಪ್, ಫಾರಿನ್ ಟ್ರಿಪ್ಸ್ ಈ ಥರ ನನಗೆ ಇಲ್ಲಿ ಕಾಣಿಸ್ತದೆ. Like you are going on a foreign trips, ಎಲ್ಲ ಒಂದು ಕಡೆ ಹೋಗ್ತಾ ಇದ್ದೀರಾ ಬಿಸ್ನೆಸ್ ಟ್ರಿಪ್ಪಿಗೆ. ಗೈಸ್, ಮಳೆ ಬರ್ತಾ ಇದೆ ಈ ಟೈಮಲ್ಲಿ, ಎಲ್ಲೂ ಹೋಗೋದು ಒಳ್ಳೇದಲ್ಲ ಅಂತ ನನ್ನ ಸಜೆಷನ್. ಸುಮ್ಮನೆ ತೊಂದರೆ ಆಗುತ್ತೆ ನೀವು ಎಲ್ಲಿಗಾದರೂ ಹೋಗೋದು. ಆದಷ್ಟು ಅವಾಯ್ಡ್ ಮಾಡಿ. ಏನಾದ್ರು ಟ್ರಿಪ್ಸ್ಗಳಿದ್ರೆ ದಯವಿಟ್ಟು ಅವಾಯ್ಡ್ ಮಾಡಿ, ಎಲ್ಲಿಗೂ ಈ ಸತಿ ಬೇಡ. ತುಂಬಾ ಕೆಟ್ಟದಾಗಿದೆ ಸೀಸನ್ ಇದು. ನಾನು ನೋಡ್ತಿರೋ ಪ್ರಕಾರ, ನನ್ನ ಅಬ್ಸರ್ವೇಷನ್ ಪ್ರಕಾರ, ನನ್ನ ಇಂಟ್ಯೂಷನ್ ಪ್ರಕಾರ ಈ ಮಂತ್ ಜುಲೈ ಆಗಸ್ಟ್ ಯಾರಿಗೂ ಚೆನ್ನಾಗಿರಲ್ಲ. ಸೊ ಆದಷ್ಟು ಯಾರೂ ಟ್ರಾವೆಲ್ ಮಾಡೋಕ್ಕೆ ಹೋಗಬೇಡಿ. ಟ್ರಾವೆಲಿಂಗ್ ಅನ್ನೋದನ್ನ ಕಂಟ್ರೋಲ್ ಮಾಡಿ, ಕಂಟ್ರೋಲ್ ಮಾಡಲೇಬೇಕು ನೀವು ನಿಮ್ಮ ಟ್ರಾವೆಲಿಂಗ್ನ. ಆ್ಯಂಡ್ ಇಲ್ಲಿ ಕೆಲವೊಬ್ಬರು ಎಲ್ಲ ಆಪ್ಷನ್ ಬಿಟ್ಬಿಟ್ಟು ನಿಮ್ಮದೇ ದಾರಿನ ನೀವು ನೋಡ್ಕೊಳ್ತಾ ಇದ್ದೀರಾ. ಓಕೆ, ನನಗೆ ಏನು ಬೇಡ, ನಂದು ನಾನು ನೋಡ್ಕೊಳ್ತೀನಿ ಅನ್ನೋ ಥರ ಇದೆ ಇಲ್ಲಿ. ಆ್ಯಂಡ್ ನಾ ಹೇಳ್ದಾಗೆ ಇಲ್ಲಿ ಯಾರ್ಯಾರಿಗೆಲ್ಲ ನಿಮ್ಮ ಕೊಲೀಗ್ಸ್ಗಳು ಹಿಂಸೆ ಮಾಡ್ತಿರೋ, ಒಂದು ಸ್ವಲ್ಪ ಗ್ರೂಪ್ ಆಫ್ ಪೀಪಲ್ ಇದ್ದಾರೆ, ತುಂಬಾ ಇರಿಟೇಟ್ ಮಾಡ್ತಿದ್ದಾರೆ, ತುಂಬಾ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ನಿಮ್ಮ ಇದರಲ್ಲಿ ಸ್ಟೆಬಿಲಿಟಿ ಅನ್ನೋದು ಬಿಡ್ತಾ ಇಲ್ಲ ನಿಮ್ಮ ವರ್ಕ್ ಲೈಫಲ್ಲಿ. ತುಂಬ ಜನ ಹಿಂಸೆ ಕೊಡ್ತಿದ್ದಾರೆ, ಸ್ಪೆಷಲಿ ಇನ್ ವರ್ಕ್ ಲೈಫ್ ತುಂಬಾ ಕಿರಿಕ್ ಮಾಡ್ತಾ ಇದ್ದಾರೆ. ಸೊ ಅಂಥವ್ರಿಗೆಲ್ಲ ಅದರಿಂದ ಮುಕ್ತಿ ಸಿಗ್ತಾ ಇದೆ, ಓಕೆನಾ.
ಲೈಕ್ ಆ ಗ್ರೋತಿಗೆ ತುಂಬಾ ಇನ್ನೊಂದು ತುಂಬಾ ಒಂದು ಫೈಟ್ ಇತ್ತು ನಿಮ್ಮ ವರ್ಕ್ ಲೈಫಲ್ಲಿ. ಲೈಕ್ ನಾನು ಮುಂದು ನೀನು ಮುಂದು ಅನ್ನೋ ಥರ ತುಂಬಾ ಫೈಟ್ ಇತ್ತು ಅನ್ಸುತ್ತೆ, ತುಂಬ ಸ್ಟ್ರಗಲ್ ಇತ್ತು ಅನ್ಸುತ್ತೆ ನಿಮ್ಮ ವರ್ಕ್ ಲೈಫಲ್ಲಿ. ಹಾರ್ಡ್ ಟು ಗೆಟ್ ಅನ್ನೋ ಸಿಚುಯೇಷನ್ ಥರ ಇತ್ತು ಅನ್ಸುತ್ತೆ. ಸೊ ಅದನ್ನು ಓವರ್ಕಮ್ ಮಾಡ್ತಾ ಇದ್ದೀರಾ ನೀವು. ಇಲ್ಲಿ ತುಂಬ ಜನಕ್ಕೆ ಫಿನಾನ್ಷಿಯಲ್ ಅಬಂಡೆನ್ಸ್ ಸಿಗ್ತಾ ಇದೆ. ಲೈಕ್ ಎಲ್ಲೋ ಒಂದು ಕಡೆಯಿಂದ ಮನಿ ಟ್ರಾನ್ಸ್ಫರ್ ಆಗ್ತಾ ಇದೆ ನಿಮಗೆ, ದುಡ್ಡು ಬರ್ತಾ ಇದೆ. ಇಲ್ಲ ಅಂತಂದರೆ ನೀವು ಮಾಡ್ತಿರೋ ಕೆಲಸದಲ್ಲಿ ಸ್ವಲ್ಪ ದುಡ್ಡು ಜಾಸ್ತಿ ಅರ್ನ್ ಮಾಡ್ತೀರಾ, ಬಿಸ್ನೆಸ್ಸಲ್ಲಿ ನಿಮಗೆ ಒಂದು ಪ್ರಾಫಿಟ್ ಅನ್ನೋದು ಸಿಗುತ್ತೆ. ವರ್ಕ್ ಮಾಡ್ತಿರೋವ್ರಿಗೆ ಸ್ಯಾಲ್ರಿ ಇನ್ಕ್ರಿಮೆಂಟ್ ಆಗ್ತಾ ಇದೆ ಇಲ್ಲಿ. ಲೈಕ್ ಒಂದು ಸ್ಯಾಟಿಸ್ಫೈಡ್ ಆಗಿರೋ ನಿಮಗೆ ಮನಿ ಅಂತೂ ನಿಮಗೆ ಖಂಡಿತವಾಗ್ಲೂ ಸಿಗ್ತಾ ಇದೆ. ಓಕೆ, ತುಂಬ ಖುಷಿ ಖುಷಿಯಾಗಿರ್ತಾರೆ. ಬಂದಿದ್ದ ಮನಿನ ಯಾವ ಥರ ಯೂಸ್ ಮಾಡ್ಕೊಬೇಕು ಅನ್ನೋದು ನಿಮಗೂ ಕೂಡ ಸ್ವಲ್ಪ ಗೊತ್ತಿರಬೇಕು. ಸುಮ್ಮನೆ ವೇಸ್ಟ್ ಮಾಡೋಕೆ ಹೋಗ್ಬೇಡಿ ದುಡ್ಡನ್ನ, ಆದಷ್ಟು ನೋಡಿ ಮಾಡಿ ಖರ್ಚು ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಯಾ ಇಲ್ಲಿ ಯಾರ್ಯಾರಿಗೆಲ್ಲ ಅನ್ಯಾಯ ಅನ್ಯಾಯ ಮಾಡಿದ್ರು ಅಲ್ಲ ನೀವು, ನಿಮಗೆ ಏನೇನೆಲ್ಲ ಅನ್ಯಾಯ ಆಗಿತ್ತು ಅವ್ರಿಗೊಂದು ಇವಾಗ ತಕ್ಕ ಪ್ರತಿಫಲ ಸಿಗ್ತಾ ಇದೆ. ನಿಮಗೆ ಮಾಡಿದ ಮೋಸಕ್ಕೆ ತುಂಬಾ ಅಗ್ರೆಸಿವ್ ಆಗಿ ನಿಮಗೆ ಮೋಸ ಮಾಡಿದ್ರು, ತುಂಬಾ ಸ್ಯಾಕ್ರಿಫೈಸ್ ಮಾಡಿದ್ದೀರ ನೀವು, ಏನೇನಕ್ಕೋಸ್ಕರನೂ ಯಾರ್ಯಾರನ್ನೂ ಸ್ಯಾಕ್ರಿಫೈಸ್ ಮಾಡಿದ್ದೀರಾ. ಇವಾಗ ಆ ಸ್ಯಾಕ್ರಿಫೈಸ್ಗೆಲ್ಲ ಒಂದು ಬೆಲೆ ಸಿಗ್ತಾ ಇದೆ. You are getting that value. So ಅದನ್ನೊಂದು ಖುಷಿ ಪಡಬೇಕಾಗಿರೋ ವಿಚಾರ, ಓಕೆನಾ? So let's see what's more. So what's more universe, what's more? ಇನ್ನೇನೆಲ್ಲ blessings ಬರ್ತಾ ಇದೆ? What are they manifesting? ಏನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ? ಬ್ಲೆಸ್ಸಿಂಗ್ಸ್ ಆಯಿತು, ಇವಾಗ ಏನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ ಅವ್ರವ್ರ ಜೀವನದಲ್ಲಿ? What are they manifesting? ಏನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ? ಓಕೆ, ಸ್ಟಕ್ನೆಸ್ ತುಂಬಾ ನನಗಿಲ್ಲಿ ಕಾಣಿಸ್ತಾ ಇದೆ. ಹ್ಞೂ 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 New beginning, waiting for the new beginning. Okay, ಇಲ್ಲಿ ತುಂಬ ಜನ ನಿಮಗೆ ಏನು ಒಳ್ಳೇದಲ್ಲ, ನಿಮಗೆ ಏನು ಖುಷಿ ಕೊಡ್ತಾ ಇಲ್ಲ, ಅದನ್ನು ಬಿಟ್ಬಿಟ್ಟು ಮುಂದುವರಿಯೋಕ್ಕೆ ನೀವು ಡಿಸೈಡ್ ಮಾಡಿದ್ದೀರಾ. You are ready to move on, you are ready to let go of things. So ನಿಮ್ಮ ಮ್ಯಾನಿಫೆಸ್ಟೇಷನ್ ಈ ಸತಿ ಏನು ಅಂತಂದರೆ to find something new, to find something better for yourself. ನಿಮ್ಮನ್ನು ನೀವು ಹುಡುಕೊಳ್ಬೇಕು, ನಿಮ್ಮನ್ನು ನೀವು ಯಾರು ಅಂತ ಗುರ್ತಿಸ್ಕೊಬೇಕು. ಒಂದು ಹೊಸ ಕೆಲಸಕ್ಕೆ ಹುಡುಕ್ತಾ ಇರೋ, ಒಂದು ಹೊಸ ಬಿಗಿನಿಂಗ್ಗೋಸ್ಕರ ಕಾಯ್ತಾ ಇದ್ದೀರಾ, ವೆಯ್ಟ್ ಮಾಡ್ತಾ ಇದ್ದೀರಾ. ಲಿಟ್ರಲಿ ಆರ್ ವೇಟಿಂಗ್, ಯಾವಾಗ ನನ್ನ ಜೀವನದಲ್ಲೆಲ್ಲ ಸರಿ ಹೋಗುತ್ತೆ, ಪ್ರತಿಯೊಂದು ನಾನು ಇಷ್ಟು ದಿವಸ ಮಾಡಿದ್ಕೆಲ್ಲ ಯಾವಾಗ ಪ್ರತಿಫಲ ಸಿಗುತ್ತೆ ಅಂತ. ಇಲ್ಲಿ ಏನೇನೆಲ್ಲ ನಿಮಗೆ ಸರ್ವ್ ಮಾಡ್ತಾ ಇರಲಿಲ್ಲ, ಫಾರ್ ಎಕ್ಸಾಂಪಲ್ ಪಾರ್ಟ್ನರ್ ಆಗಿರ್ಬೋದು, ಇಲ್ಲ ನಿಮ್ಮ ವರ್ಕ್ ಲೈಫ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಅದನ್ನೆಲ್ಲ ಬಿಟ್ಟು ಮುಂದುವರಿತಾ ಇದ್ದೀರಾ. ಲೈಕ್ you know ಅದರಿಂದ ನಿಮ್ಗೆ ಏನೂ ಯೂಸ್ ಇಲ್ಲ, ಯೂಸ್ ಆಗ್ತಿಲ್ಲ. ಇಷ್ಟು ಇಷ್ಟು ವರ್ಷಗಳ ಕಾಲ ನೀವು ಅದರಿಂದ ಏನೂ ಪಡ್ಕೊಂಡಿಲ್ಲ, ಪಡೆಯೋದಿಲ್ಲ ಅಂತ ಗೊತ್ತಾಗಿ ಅದನ್ನು ಬಿಟ್ಬಿಟ್ಟು ಮುಂದುವರಿತಾ ಇದ್ದೀರಾ. ನಿಮ್ಮನ್ನು ಐಸೋಲೇಟ್ ಮಾಡ್ಕೊಂಡಿದ್ರಿ ಅನ್ಸುತ್ತೆ ಸ್ವಲ್ಪ ದಿನ. ಸೊ ಇವಾಗ ನಿಮ್ಮ ಡಿಸಿಷನ್ ಮಾಡಾಗಿದೆ ನೀವು, ಇಲ್ಲ ನಾನು ಇದನ್ನು ನಾನು ಬಿಟ್ರೇ ನನಗೆ ಮುಂದೆ ಗ್ರೋತ್ ಇರೋದು ಅಂತ. ಸೊ ಅದನ್ನು ಬಿಟ್ಬಿಟ್ಟು ಮುಂದೆ ಗ್ರೋತ್ನ ನೀವು ಚೂಸ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಇಲ್ಲಿ ಯಾರಿಗೆಲ್ಲ ಅದೊಂದು ಫೈಟ್ ಇತ್ತಲ್ಲ ಗ್ರೂಪ್ ಆಫ್ ಪೀಪಲಲ್ಲಿ, ಇವಾಗ ಇಂಡಿವಿಜುವಲ್ ಆಗಿ ನಿಂತೀರ ನಿಂತಿದ್ದೀರಾ. ಲೈಕ್ ಯಾರ್ಯಾರೆಲ್ಲ ಬರ್ತಾರ ಬನ್ನಿ, I am ready to fight. ಯಾರೇ ಬಂದರೂ ನಾನು ಫೈಟ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. ಯಾರಿಂದನೂ ಏನೂ ಪ್ರಾಬ್ಲಮ್ ಮಾಡ್ಕೊಳಕ್ಕೆ ಆಗೋದಿಲ್ಲ ನನಗೆ. ನಾನಿರೋದೇ ಒಂಟಿಯಾಗಿ, ನನಗೆ ಯಾರೂ ಏನೂ ನೋವು ಕೊಡೋಕ್ಕಾಗಲ್ಲ. I am stone hearted. ಏನೇ ಆದರೂ ಸ್ವಲ್ಪ ಮೈಂಡಿಂದ ಯೋಚನೆ ಮಾಡಿ ಡಿಸಿಷನ್ ತೊಗೊಳ್ತಾ ಇದ್ದೀರಾ. ಆ್ಯಂಡ್ ಇಲ್ಲಿ ತುಂಬ ಜನಕ್ಕೆ ಒಂದು ಹೊಸ ಜಾಬ್ ಸಿಗ್ತಾ ಇದೆ. ಯಾರ್ಯಾರಿಗೆಲ್ಲ ಇನ್ನೂ ಜಾಬ್ ಇಲ್ಲ, ಇವಾಗ ಒಂದು ಫ್ರೆಷರ್ ಆಗಿದ್ದಾರೆ, you are getting new job here. ಓಕೆನಾ? ಒಂದು ಒಳ್ಳೆ ನ್ಯೂ ಬಿಗಿನಿಂಗ್ ಆಗ್ತಾಯಿದೆ. ಸ್ವಲ್ಪ ಯಾವ್ದಾದ್ರು ಹೊಸ್ದಾಗಿ ನೀವು ಶುರು ಮಾಡ್ತಾ ಇದ್ದೀರಾ ಅಂತಂದರೆ ಸ್ವಲ್ಪ ಬೇರೆಯವ್ರ ಅಡ್ವೈಸ್ನ ತಗೊಳ್ಳಿ ಅಂತ ನಾನು ಹೇಳ್ತೀನಿ. Because this is completely new. ನಿಮಗೆ ತುಂಬಾ ನ್ಯೂ ಆಗಿದೆ ಇದು ಸಿಚುಯೇಷನ್. ನಿಮಗೆ ಇದ್ರ ಬಗ್ಗೆ ತಲಾಬುಡನೂ ಕೂಡ ಗೊತ್ತಿಲ್ಲ ಅನ್ಕೋತೀನಿ. ಸೊ ಅದನ್ನು ನೀವೇನೋ ಮಾಡೋಕ್ಕೆ ಮುನ್ನು ಮುಂದೆ ಹೊರಟಿದ್ದೀರಾ. ಸ್ವಲ್ಪ ನಿಮ್ಮ ಪೇರೆಂಟ್ಸ್ ಬಗ್ಗೆ ಅಥವಾ ಯಾರು ನಿಮಗೆ ದೊಡ್ಡವರಿದ್ರೆ ದಯವಿಟ್ಟು ಅವ್ರ ಮಾತನ್ನ ಕೇಳಿಬಿಟ್ಟು ಆಮೇಲೆ ನಿಮ್ಮ ಡಿಸಿಷನ್ನ ಮಾಡಿ. You have everything, ನಿಮ್ಮ ಹತ್ರ ಪ್ರತಿಯೊಂದು ಇದೆ. ಬಟ್ ಇಲ್ಲ, ಎಲ್ಲ ಇದ್ರೂ ಕೂಡ ಏನೂ ಇಲ್ಲ ಅನ್ನೋ ಥರ ಒಂದು ಹೊಸ ಜರ್ನಿ ಸ್ಟಾರ್ಟ್ ಆಗ್ತಿದೆ ನಿಮ್ಮದು. ನೀವು ಜರ್ನಿ ಸ್ಟಾರ್ಟ್ ಆಗ್ತಿದೆ, ಒಂದು ಹೊಸ ಬೆಳಕು ಕಾಣಿಸ್ತಾ ಇದೆ. ಸ್ವಲ್ಪ ಯಾರನ್ನಾರು ನಂಬಬೇಕಾರೆ ಸ್ವಲ್ಪ ಹುಷಾರಾಗಿರಿ. ಎಲ್ಲರನ್ನೂ ಕಂಪ್ಲೀಟಾಗಿ ಡೈರೆಕ್ಟಾಗಿ ನಂಬಕ್ಕೆ ಹೋಗಬೇಡಿ, ಆಯಿತಾ? ನೀವು ಏನು ವೆಯ್ಟ್ ಮಾಡ್ತಿದ್ದೀರಲ್ಲ ಗೈಸ್, ಅದು ನಿಮ್ಮ ಹತ್ರನೇ ಆಲ್ರೆಡಿ ಇದೆ. Whatever you are waiting for, ನಿಮ್ಮ ಪ್ರಶ್ನೆ ಏನೇ ಇರ್ಬೋದು, ಏನೇ ನೀವು ವೆಯ್ಟ್ ಮಾಡ್ತಿರ್ಬೋದು, ಅದಕ್ಕೆ ಉತ್ತರ ನಿಮ್ಮ ಹತ್ರನೇ ಇದೆ. ಉತ್ತರ ನಿಮ್ಮ ಹತ್ರನೇ ಇದೆ. You try to find it in yourself. ನಿಮ್ಮೊಳಗೆ ನೀವು ಉತ್ತರನ ಕಂಡ್ಕೋಬೇಕಾಗಿದೆ, ಕಂಡ್ಕೊಳ್ಳಿ ಆ ಉತ್ತರನ, ಓಕೆನಾ? ನೀವು ಯಾವಾಗ ನಿಮ್ಮ ಉತ್ತರ ಕಂಡ್ಕೊಳ್ತೀರಾ ಆವಾಗ ನಿಮ್ಗೆ ಆದಷ್ಟು ಒಳ್ಳೆಯದಾಗುತ್ತೆ, ಓಕೆನಾ? So this is what you are manifesting, something new, new beginning ಆಗ್ತಾ ಇದೆ ಅಲ್ಲಿ. ಈ ತುಂಬಾ ಒಂಟಿಯಾಗಿ ನಿಲ್ತಾ ಇದ್ದೀರಾ, ಎಲ್ಲ ಏನೇನೆಲ್ಲ ನಿಮಗೆ ಒಂದು ಒಳ್ಳೇದು ಕೊಡ್ತಾ ಇಲ್ಲ ಅದನ್ನೆಲ್ಲ ಬಿಟ್ಟು ರಿಲೀಸ್ ಮಾಡಿ, let go ಮಾಡಿ ಮೂವ್ ಆನ್ ಆಗ್ತಾಯಿದ್ದೀರಾ, ಓಕೆನಾ? So let's see what's your angel guidance on this. ನಿಮ್ಮ ಏಂಜಲ್ ಗೈಡೆನ್ಸ್ ಏನು ಈ ವಿಷಯದಲ್ಲಿ? ನಿಮ್ಮ ಏಂಜಲ್ ಗೈಡೆನ್ಸ್ ಏನು? I choose this deck. So angels please ಹೇಳಿ, ಏನೆಲ್ಲ ಗೈಡೆನ್ಸ್ ಕೊಡೋಕ್ಕೆ ಇಷ್ಟಪಡ್ತೀರಾ? ಏನು ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ಅವ್ರಿಗೆ? ಏನು ಗೈಡೆನ್ಸ್, ಏನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಗೈಡೆನ್ಸ್ ಕೊಡ್ತೀರಾ? Two cards, okay, two cards. First one is nourishment. Your food. Your guidance is to watch what you eat, for your physical body must be pure to enable to carry more life for your pathway ahead. ಸ್ವಲ್ಪ ಒಳ್ಳೇದನ್ನ ಚೆನ್ನಾಗಿ ತಿನ್ನಿ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್ ನಿಮಗೆ, ಆಯಿತಾ? ಆದಷ್ಟು ತರಕಾರಿ ಸೊಪ್ಪುಗಳನ್ನ ತಿನ್ನಿ. ಆ್ಯಂಡ್ ಏನೇ ನೀವು ತಿಂತೀರೋ ಅದನ್ನ ಅದ್ರ ರುಚಿನ ಅನುಭವಿಸ್ಕೊಂಡು ತಿನ್ನಿ. ಅದ್ರ ಸ್ಮೆಲ್ ಎಲ್ಲದಕ್ಕೂ ರೇ ಗ್ರೇಟ್ಫುಲ್ ಆಗಿರಿ. ಆ್ಯಂಡ್ ಎಲ್ಲ ನೀವು ಏನೇ ತಿಂತೀರೋ ಏನೇ ಕುಡಿತೀರೋ ಅದನ್ನ ಬ್ಲೆಸ್ ಮಾಡಿ, ಓಕೆನಾ? So bless that, say that ನಾನು ತುಂಬಾ ಕೃತಜ್ಞತೆ ತೋರಿಸ್ತೀನಿ ಈ ಆಹಾರಕ್ಕೆ, ಇಲ್ಲ ಈ ಊಟಕ್ಕೆ, ಏನೋ ಒಂದು ಹೇಳ್ಕೊಂಡು ಅದಕ್ಕೊಂದು ಖುಷಿಯಾಗಿ ಇದು ಮಾಡಿ. ಆ್ಯಂಡ್ ಇಲ್ಲಿ ನೋ, ಈ ಅಡ್ವೈಸ್ ಅಂತೂ ನಾನು ಯಾವುದೇ ಕಾರಣಕ್ಕೂ ಈ ಒಪ್ಪಲ್ಲ. ಯೂನಿವರ್ಸಿಂದ ಬಂದಿದ್ರು ಕೂಡ ಯಾವುದೇ ಕಾರಣಕ್ಕೂ. ಗೈಡೆನ್ಸ್ ಏನಂತಂದರೆ spend time today near water ಅಂತ ಇದೆ. ವಾಟರ್ ಪ್ಲೇಸಸ್ಗೆ ಹೋಗಿ ಸ್ಪೆಂಡ್ ಟೈಮ್ ಮಾಡಿ, ಟೈಮ್ನ ಸ್ಪೆಂಡ್ ಮಾಡಿ ಅಂತ ದಯವಿಟ್ಟು ಆ ಕೆಲಸ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಕೈಯೇ ಮುಗಿತೀನಿ. ತುಂಬ ಮಳೆ ಬರ್ತಾ ಇದೆ, ಎಲ್ಲೂ ಸಿಚುಯೇಷನ್ ಚೆನ್ನಾಗಿಲ್ಲ. ನಾನು ಹೇಳ್ದಾಗೆ July, August, September September okay, but August ಅಂತೂ ತುಂಬಾ ಕೆಟ್ಟದಾಗಿರುತ್ತೆ ಸೀಸನ್. ಸೊ ಆದ್ದರಿಂದ ಎಲ್ಲೂ ಹೋಗಬೇಡಿ. ಸ್ವಲ್ಪ ಆದಷ್ಟು ಜಾಸ್ತಿ ನೀರು ಕುಡೀರಿ, ಸಾಲ್ಟ್ ವಾಟರಲ್ಲಿ ಸ್ನಾನ ಮಾಡಿ. ಅದೊಂದು ಎನರ್ಜಿ, ಸ್ನಾನ ಮಾಡುವಾಗ ನಿಮ್ಮ ವಾಟರ್ ಏನಿದೆ ಅದು ನಿಮ್ಮನ್ನ ಪ್ಯೂರಿಫೈ ಮಾಡ್ತದೆ, ಅದನ್ನ ನಿಮ್ಮನ್ನ ನೀಟಾಗಿ ಕ್ಲೀನ್ ಮಾಡ್ತದೆ, ನಿಮ್ಮ ಎನರ್ಜೀಸ್ನೆಲ್ಲ ಕ್ಲೆನ್ಸ್ ಮಾಡ್ತಿದೆ ಅನ್ನೋದನ್ನ ಥಿಂಕ್ ಮಾಡಿ, ಅನ್ನೋದನ್ನ ಫೀಲ್ ಮಾಡಿ. ಲೈಕ್ ನೀವು ಇಲ್ಲ ಇಮ್ಯಾಜಿನೇಷನ್ ಕುತ್ಕೊಂಡು ವಿಜುವಲೈಸ್ ಮಾಡಿ ನೀವು ಯಾವುದೋ ಒಂದು ವಾಟರ್ ಪ್ಲೇಸಸಲ್ಲೇ ಇದ್ದೀರಾ ಅಂತ, ಓಕೆನಾ? So what's the last guidance? The Sphinx. Your guidance is to maintain silence until it's appropriate for you to divulge in information. ನೀವು ಆದಷ್ಟು ಸೈಲೆಂಟ್ ಆಗಿರಬೇಕು ಅಂತ ಹೇಳ್ತಿದ್ದಾರೆ. ನಿಮ್ಮ ಬಗ್ಗೆ ಆಗಲಿ ಅಥವಾ ಬೇರೆಯವ್ರ ಬಗ್ಗೆ ಆಗಲಿ, ಯಾರು ಅವ್ರ ಬಗ್ಗೆ ಸೀಕ್ರೆಟ್ಸ್ ಹೇಳಿದ್ರೆ ಅದನ್ನ ಸೀಕ್ರೆಟಾಗೇ ಇಟ್ಕೊಳ್ಳಿ. ಇಲ್ಲ ನಿಮ್ದು ಏನಾದ್ರು ಸೀಕ್ರೆಟ್ಸ್ ಇದ್ದರೆ ಅದು ಯಾರ ಹತ್ರನೂ ಶೇರ್ ಮಾಡಬೇಡಿ, ಯಾರನ್ನೂ ನಂಬಕ್ಕೆ ಹೋಗಬೇಡಿ. ಟ್ರಸ್ಟ್ ಅನ್ನೋದು ತುಂಬಾ ಮುಖ್ಯ ಆಗಿದೆ ಇಲ್ಲಿ. ಸೊ ಯಾರನ್ನೂ ದಯವಿಟ್ಟು ನಂಬಬೇಡಿ. ಸೊ ನಿಮ್ಮೊಳಗಿರೋ ವಿಸ್ಡಮ್ನ ನೀವು ನೋಡ್ಕೊಳ್ಳಿ. ಅಕಸ್ಮಾತ್ ನೀವು ಸರಿ ಅನ್ಸಿದ್ರೆ ಮಾತ್ರ ನೀವು ಅದನ್ನು ಶೇರ್ ಮಾಡ್ಕೊಳ್ಳಿ, ಇಲ್ಲ ಅಂತಾರೆ ಯಾವುದೇ ಕಾರಣಕ್ಕೂ ಶೇರ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಅಂತ ಯೂನಿವರ್ಸ್ ಹೇಳ್ತಾರೆ, ಓಕೆನಾ? So that's it for today guys. Thank you so much for tuning. ಹಿಂಗೆ ಇದೇ ಥರ ಪ್ರತಿದಿನ ಚಿಕ್ಕ ಚಿಕ್ಕ ವೀಡಿಯೋಸ್ನ ನಾನು ನಿಮಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಸೊ ಬಾಯ್ ಟಿಲ್ ಟುಮಾರೋ, ಮತ್ತೆ ಸಿಗೋಣ ನಾಳೆ. ದಯವಿಟ್ಟು ನನ್ನ ಎರಡು ಚಾನಲ್ಗಳಿಗೂ ಸಬ್ಸ್ಕ್ರೈಬ್ ಮಾಡಿ, ನನಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಈ ಚಾನಲ್ಗೆ ಯಾವ ಥರ ಸಪೋರ್ಟ್ ಕೊಡ್ತಾ ಇದ್ದೀರಾ ಹಾಗೆ ನನ್ನ ಇನ್ನು ಎರಡು ಚಾನಲ್ಗಳಿಗೂ ಸಪೋರ್ಟ್ ಮಾಡಿ. ಆ್ಯಂಡ್ ನನ್ನ ರೆಗ್ಯುಲರ್ ಕ್ಲೈಂಟ್ಸ್ ಅವ್ರಿಗೆಲ್ಲ ಥ್ಯಾಂಕ್ಫುಲ್ ಆಗಿರ್ತೀನಿ ನಾನು. Specially I will tell their names. Keerthiraju, ಆಮೇಲೆ ಡಾಕ್ಟರ್ ಶೋಭಾ, ಪಲ್ಲವಿ ಮೇಡಮ್, ಆಮೇಲೆ ಗೀತಾ ಮೇಡಮ್, ಆಮೇಲೆ ಇಷ್ಟು ಜನ ನನಗೆ ತುಂಬಾ ರೆಗ್ಯುಲರ್ ಕ್ಲೈಂಟ್ಸ್. ಸೊ ಇವ್ರುಗಳಿಗೆ ಯಾವಾಗಲೂ ನಾನು ಥ್ಯಾಂಕ್ಫುಲ್ ಆಗಿರ್ತೀನಿ, ಯಾವಾಗಲೂ ನನ್ನ ಕೃತಜ್ಞತೆಗಳು ಇದ್ದೇ ಇರುತ್ತೆ. I am grateful to you for these four members because continuous ಆಗಿ ನನ್ನ ಹತ್ರ ರೀಡಿಂಗ್ ತೊಗೊಳ್ತಾರೆ. ಇನ್ನೂ ಇದ್ದಾರೆ ಆ್ಯಕ್ಚುಲಿ ತುಂಬ ಜನ. ಇಂಚರ ಇಂಚರ ಕೂಡ ಹೌದು, ಪಾಪ ಇಂಚರಾಗಿ ಏನೇ ಇದ್ರು ನನ್ನ ಹತ್ರ ಬಂದು ಕೇಳ್ತಾರೆ. So yeah, um that's it for today. Thank you so much. Love you all. Take care. Bye bye..